ಅನುಭವ ಮಂಟಪದ ಎಲ್ಲ ಸದಸ್ಯರ ಬೀಜ ಮಂತ್ರವಾಗಿತ್ತು. ನಡೆ ನುಡಿ ಒಂದಾಗದಿದ್ದರೆ ಅಂಗದ ಮೇಲೆ ಲಿಂಗ ಧರಿಸಿ ಪೂಜೆ ಮಾಡಿದರೂ ಕೂಡ ವ್ಯರ್ಥ ಎಂದು.
ನಮ್ಮ ಅಭಿಮಾನದ ಶ್ರೀ ಸಿದ್ದರಾಮಯ್ಯನವರನ್ನ ಹೃದಯ ತುಂಬಿ ಮಠಾಧಿಪತಿಗಳ ಒಕ್ಕೂಟದ ಪರವಾಗಿ ನಾವು ಗೌರವಿಸ್ತಾ ಇದ್ದೇವೆ. ಜೋರು ಚಪ್ಪಾಳೆ ತಟ್ಟಿ ಸ್ವಾಗತಿಸಬೇಕು. ಪರಮ ಪೂಜ್ಯ ಸ್ವಾಮೀಜಿಯವರಲ್ಲಿ ನಾನು ಪ್ರಾರ್ಥನೆ ಇದೆ, ಮುಂದೆ ಹೋಗಿ ನಿಂತ್ಕೋಬಾರ್ದು, ಅಲ್ಲಲ್ಲೇ ನಿಂತ್ಕೋಬೇಕು. ಪರಮ ಪೂಜ್ಯ ಸ್ವಾಮೀಜಿಯವರು ಹಿಂದ್ಗಡೆ ನಿಂತ್ಕೊಳ್ರಿ. ಪರಮ ಪೂಜ್ಯ ಸ್ವಾಮೀಜಿಯವರು ಹಿಂದ್ಗಡೆ ಸಾಲಾಗಿ ನಿಂತ್ಕೊಳ್ರಿ, ಎಲ್ಲರಿಗೂ ಅವಕಾಶ ಆಗುತ್ತೆ. ದಯವಿಟ್ಟು ಪ್ರಾರ್ಥನೆ, ಎಲ್ಲರೂ ಮುಂದೆ ಹೋಗಬಾರ್ದು. ಮಂತೇಶಣ್ಣ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ರಿ ಪ್ಲೀಸ್. ಎಲ್ಲ ಫೋಟೋಗೆ ಅವಕಾಶ ಮಾಡ್ಕೊಡ್ರಿ, ಅಲ್ಲಿ ಅವಕಾಶ ಮಾಡ್ಕೊಡ್ರಿ. Sound please. ಹೌದು,
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಇಂತಹ ಅಪೂರ್ವವಾಗಿರುವಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂತಹ ಸಮ ಸಮಾಜ ನಿರ್ಮಾಣಕ್ಕಾಗಿ ತಮ್ಮ ಬದುಕನ್ನೇ ಸಮ ಮತ್ತೊಮ್ಮೆ ವಿಶ್ವಗುರು ಬಸವಣ್ಣನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ.